ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಗೊಂಬೆಗಳಿಂದ ಹಿಡಿದು, ಅಂದರೆ ನಾವು ಮಕ್ಕಳು, ಹೆಣ್ಮಕ್ಳಿಗೆ ಒಂದು ಪಿಂಕ್ ಕಲರು, ಗಂಡ್ಮಕ್ಳಿಗೆ ಬ್ಲೂ ಕಲರ್ ಅನ್ನೋ ರೀತಿ ಒಂದು ಏನು ಭೇದ ಭಾವ ಮಾಡ್ತೀವಿ, ಅಲ್ಲಿಂದ ಹಿಡಿದು ಹೆಣ್ಮಕ್ಳಿಗೆ ಬರೀ ಗೊಂಬೆಗಳನ್ನು ಕೊಡಿಸೋ ಅಂಥದ್ದು, ಅಂದರೆ ಡಾಲ್ಸ್, ಅದೇ ಗಂಡು ಮಕ್ಳಿಗೆ ಗನ್ ಕೊಡಿಸೋ ಅಂಥದ್ದು ಅಥವಾ ಕಾರ್ ಕೊಡಿಸೋ ಅಂಥದ್ದು. ಇದು ಎಲ್ಲೋ ಒಂದು ರೀತಿ ನಾವು ಗಂಡು ಮಕ್ಕಳನ್ನ ರಫ್ ಆ್ಯಂಡ್ ಟಫ್ ಆಗಿ ಬೆಳೆಸ್ತೀವಿ. ಅದೇ ಹೆಣ್ಮಕ್ಳು ರಫ್ ಆ್ಯಂಡ್ ಟಫ್ ಆಗಿ ಬೆಳೆಯೋಕೆ ಹೋದರೆ ನಾವು ಊಹು ಇಲ್ಲ ಇಲ್ಲ, ಸ್ವಲ್ಪ ನಯ ನಾಜೂಕ್ ಕಲ್ಕೋ, ಧಡಬಡ ಧಡಬಡ ಮಾಡಬೇಡ, ಗಂಡನ ಮನೆಗೆ ಹೋದರೆ ಏನಂತಾರೆ, ಇದೆಲ್ಲ ನಾವು ಹೇಳ್ತಾನೇ ಇರ್ತೀವಿ ಅವಾಗವಾಗ. ಅದರಲ್ಲಿ ಒಂದು ಫಂಕ್ಷನಾಲಿಟಿ ಇದೆ, ಇಲ್ಲ ಅಂತ ಇಲ್ಲ. ಆದರೆ ಇವೇ ಕೆಲವು ನಂತರ ಮಾರಕ ಆಗಬಾರ್ದು. ಯಾಕಂದರೆ ಈ ಪುರುಷ ಪ್ರಧಾನ ಸೊಸೈಟಿಯಲ್ಲಿ, ಸಿಸ್ಟಮಲ್ಲಿ ಕೆಲಸ ಮಾಡುವಾಗ ಬಹಳಷ್ಟು ಪುರುಷರಿಗೆ ಏನಿರುತ್ತೆ ತಲೆಯಲ್ಲಿ, ಈಗ ರತ್ನಪ್ರಭಾ ಅಂತ ಅವರು ಮೇಡಮ್ ಆಗಲಿ ಅಥವಾ ನನ್ನಂಥವ್ರಾಗಲಿ, ಆಯಿತು ಎಕ್ಸಾಮ್ ಪಾಸ್ ಮಾಡ್ಕೊಂಡು ಬಂದಿರ್ಬೋದು, UPSC, IPS, IAS, ಏನು ಹೆಣ್ಮಕ್ಳೇನು ಚೆನ್ನಾಗಿ ಯಾವಾಗಲೂ ಕೂತ್ಕೊಂಡು ಓದ್ತಾರೆ, ಪಾಸ್ ಆಗೇ ಆಗ್ತಾರೆ, ಒಳ್ಳೆ ರ್ಯಾಂಕ್ ಬರುತ್ತೆ, ಒಳ್ಳೆ ಸರ್ವಿಸ್ ತಗೋತಾರೆ. ಆದರೆ ಅವ್ರಿಗೆ ಅನುಭವ ಇರಲ್ಲ ಲೈಫ್ದು. ಯಾಕಂದರೆ ಅವ್ರು ನಾಲ್ಕು ಗೋಡೆ ನಡುವೆ ಬಹಳ ಪ್ರೊಟೆಕ್ಟಿವ್ ಆಗಿ ಬೆಳೆದ್ಬಿಟ್ಟಿರ್ತಾರೆ. ಅವ್ರಿಗೆ ವರ್ಲ್ಡ್ ವ್ಯೂ ಇರಲ್ಲ, ಅಂದರೆ ಜಗತ್ತು ಈ ರೀತಿ ನಡೆಯುತ್ತೆ ಅನ್ನೋ ಒಂದು ಅವ್ರದ್ದೇ ಬೇರೆ ಥಿಂಕಿಂಗ್ ಇರುತ್ತೆ. ಹಾಗಾಗಿ ಅವ್ರು ಹೇಳೋ ಮಾತುಗಳು ಇಲ್ಲಿ ಅಪ್ಲೈ ಆಗಲ್ಲ, ಅನ್ವಯಿಸಲ್ಲ ಅಂತಲೇ ಇರ್ತದೆ ಯಾವಾಗಲೂ. ಹಾಗಾಗಿ ನಾವು ಆರ್ಡರ್ಸ್ ಕೊಡುವಾಗ ನಮ್ಮ ನೆಕ್ಸ್ಟ್ ಲೆವೆಲ್ನವ್ರು ಏನಿರ್ತಾರೆ ಸಬಾರ್ಡಿನೇಟ್ಸ್, ಅವರಿಂದ ತುಂಬ ರೆಸಿಸ್ಟೆನ್ಸ್ ಬರುತ್ತೆ. ಇದು ಹೀಗಲ್ಲ ಮೇಡಮ್, ಹಾಗಲ್ಲ ಮೇಡಮ್ ಹೇಳ್ತಾನೆ ಇರ್ತಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.